ಮೊನ್ನೆ ಮೂರು ದಿನ ಹಿಂದೆ ಯಾವ ರೀತಿ ಆ ಒಂದು ಕಲ್ಚರ್ಸ್ನ ರೆಡಿ ಮಾಡಿದ್ದು, ಅದು ಯಾವ ರೀತಿ ಕೆಲಸ ಮಾಡಿದೆ ಅಂತೇಳಿ. ಇದು ಸೂಡೋಮೋನಾಸ್ ಯಾವ ರೀತಿ ಕಾಣ್ತಿದೆ ನೋಡಿ. ಅಲ್ಲಿ ಕಾಲನೈಸೇಷನ್ ಸ್ಟಾರ್ಟ್ ಆಗಿದೆ, ಬಬಲ್ಸ್ ಏರ್ ಬಬಲ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಇದು ವಿತಿನ್ ತ್ರೀ ಫೋರ್ ಡೇಸಲ್ಲಿ ಪೂರ್ತಿ ಕಾಲನೈಸ್ ಆಗೋಕ್ಕೆ ಸ್ಟಾರ್ಟ್ ಆಗ್ತದೆ. ಆ ಕಾಲನೈಸ್ ಆದಮೇಲೆ ಆ ಗ್ರೋತ್ ಆಗ್ತಾ ಇರುತ್ತೆ, ಪ್ರತಿ ಇಪ್ಪತ್ತು ನಿಮಿಷಕ್ಕೆ ಡಬಲ್ ಡಬಲ್ ಆಗ್ತಿರುತ್ತೆ. ಆ ಗ್ರೋತ್ ಆದಮೇಲೆ ಈ ಥರ ಫಾರ್ಮುಲೇಷನ್ಸ್ ಬರ್ತಾ ಹೋಗ್ತದೆ ನೋಡಿ. ಇಲ್ಲಿ ಯಾವ ರೀತಿ ಇದೆ ಇದು ಟ್ರೈಕೋಡರ್ಮಾ ಸ್ಪೀಸೀಸು ಆಲ್ರೆಡಿ ನೋಡಿ ಇಲ್ಲಿ ಯಾವ ರೀತಿ ಮೇಲ್ಗಡೆ ಬೂಸ್ಟ್ ಬೆಳೀಲಿಕ್ಕೆ ಸಾಕಾಗ್ತದೆ. ಈ ಸಹಕರಿಸಿ ಇದು ಟ್ರೈಕೋಡರ್ಮಾ, ಇದು ಸೂಡೋಮೋನಾಸ್. ಬೆಳೀತಾ ಹೋದಂಗೆ ಹೋದಂಗೆ ಇದು ಭೂಮಿಯಲ್ಲೂ ಅಷ್ಟೇ ಕೂಡ, ಭೂಮಿಯಲ್ಲಿ ಹಾಕಿದ್ದು ಕೂಡ ಬೆಳೀತಾ ಹೋಗ್ತದೆ ಪ್ರತಿ ಇಪ್ಪತ್ತು ನಿಮಿಷಕ್ಕೆ. ಇದು ಬ್ಯಾಸಿಲಸ್ ಬ್ಯಾಕ್ಟೀರಿಯಾದಿಂದ ಬರೋಂಥ ರೋಗಗಳನ್ನ ಕಂಟ್ರೋಲ್ ಮಾಡಲಿಕ್ಕೆ ಈ ಬ್ಯಾಕ್ಟೀರಿಯಾ ಸ್ಪೀಸೀಸ್ನ, ಈ ಬ್ಯಾಸಿಲಸ್ ಸ್ಪೀಸೀಸ್ನ ಯೂಸ್ ಮಾಡ್ತಾರೆ. ಯಾವ ರೀತಿ ಕಾಲನೈಸೇಷನ್ ಸ್ಟಾರ್ಟ್ ಆಗಿದೆ ಟೂ ಡೇಸಿಗೆ ಕ್ಲೀನಾಗಿ ಅಬ್ಸರ್ವ್ ಮಾಡಿ. Each every drops contains ten to the power eight ratio C F U colony forming unit. Every ಡ್ರಾಪಲ್ಲಿ ಕೂಡ ಟೆನ್ ಟು the power eight ಅಷ್ಟಿರುತ್ತೆ. ಇದನ್ನು ಅಬ್ಸರ್ವ್ ಮಾಡಿ ಯಾವ ರೀತಿ ಇದೆ ಅಂಥೇಳಿ. ಇದು all microbial consortia, all microbial consortia ಯಾವ ರೀತಿ ಆಗಿದೆ ಅಂಥೇಳಿ. ಆಲ್ರೆಡಿ ಕಾಲನೈಸೇಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ, ನೋಡಲಿಕ್ಕೆ ಖುಷಿ ಆಗ್ತದೆ ನೋಡಿ. ಇಲ್ಲಿ ಏರಿಯೇಷನ್ ಯಾವ ರೀತಿ ಇದೆ, ನೊರೆ ನೊರೆ ಯಾವ ರೀತಿ ಬರ್ತಿದೆ ಅಬ್ಸರ್ವ್ ಮಾಡಿ. ಅಂದರೆ ಬ್ಯಾಕ್ಟೀರಿಯಾ ಬೆಳವಣಿಗೆ ಆಗಬೇಕಾದ್ರೆ ಈ ಥರ ಏರಿಯೇಷನ್ ಎಲ್ಲ ಸ್ಟಾರ್ಟ್ ಆಗಿದೆ ನೋಡಿ. ನಂತರ ಇದು ಒಂದು all microbial consortia, all microbial ಕನ್ಸರ್ಷಿಯಾದಲ್ಲಿ ಯಾವ ರೀತಿ ಕೆಲಸ ಮಾಡ್ತಿದೆ ನೋಡಿ. ಅಂದರೆ ಇದರಲ್ಲಿ ನೈಟ್ರೋಜನ್ ಫಿಕ್ಸಿಂಗು, ಫಾಸ್ಫರಸ್ ಸಾಲ್ಯುಬಲೈಸಿಂಗು ಮತ್ತು ನಂತರ ಪೊಟ್ಯಾಶ್ ಮೊಬಿಲೈಸಿಂಗ್ ಇರ್ತದೆ. ಇದು ಈ ಥರ ರೂಟ್ ಅಬ್ಸರ್ವ್ ಮಾಡಿ ಡೀಪರ್ ಝೋನಿಂದ ನ್ಯೂಟ್ರಿಯೆಂಟ್ಸ್ ಅಬ್ಸರ್ವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ.